Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ನನ್ನ ಮಕ್ಕಳು ಕೂಡ ಆಟ ಆಡ್ಕೊಂಡಿದ್ದರು. ಅಷ್ಟರಲ್ಲಿ ಎರಡು ದಿನ ಮುಂಚೆಯೇ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂತೂ ಇಂತೂ ಬಾಣಂತನ ಮುಗಿಸ್ಕೊಂಡು ಊರಿಗೆ ಹೋಗೋ ಟೈಮ್ ಅಂತೂ ಹತ್ರ ಬಂತು. ನಾವಿವಾಗ ಬಟ್ಟೆ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಕಾರಲ್ಲಿ ಇಟ್ಕೊಂಡು ದಾಬಸ್ಪೇಟೆ ಹೈವೇದಲ್ಲಿ ಓಡೋದು. ನಾನು ನನ್ನ ಗಂಡನ ಮನೆಯಿಂದ ಹೊರಡ್ಬೇಕಾದ್ರೆ ಒಂದು ಮೂರು ಬ್ಯಾಗೇನೋ ಎತ್ಕೊಂಡು ಹೋಗಿದ್ದೆ. ಬಟ್ ಅಲ್ಲಿಂದ ಬರಬೇಕಾದ್ರೆ ಮಕ್ಳಿಗೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಡಿರ್ತೀರಲ್ಲ, ಅದೆಲ್ಲ ಜಾಸ್ತಿನೇ ಆಗಿತ್ತು. ಒಂದು ಆರು ಏಳು ಬ್ಯಾಗ್ ಆಗಿದ್ವು. ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಒಂದೆರಡು ದಿನ ಮುಂಚೆನೇ ಮುಗಿಸ್ಕೊಂಡಿದ್ದೆ ನಾನು. ಹಾಗೆ ಹೊರಟು ಕಾರ್ಗೆ ಸಿ ಎನ್ ಜಿನ ಹಾಕಿಸ್ಕೊಂಡು ನಮ್ಮೂರು ಹೆಸರುಘಟ್ಟ ಫಾರೆಸ್ಟ್ ನಮ್ಮೂರಿಗೆ ಅಂತೂ ಬಂದು ತಲುಪಿದ್ರಿ. ಇಷ್ಟು ಬ್ಯಾಗು ಗಾಯ್ಸ್. ಇನ್ನೂ ಒಂದು ಬ್ಯಾಗ್ ಮನೆ ರೂಮಲ್ಲಿ ಮೇಲೆ ಇದೆ.